ಬ್ರ್ಯಾಂಡ್ ಬೆಂಗಳೂರು ಮಾಡಲ್ಲ, ಯಾವ ಬೆಂಗಳೂರು ಮಾಡಲ್ಲ, ಅವರು ಎಲ್ಲರನ್ನ ಹಾಳು ಮಾಡಿಕ್ತಾರೆ.
ಮೋರಿ ಒಳಗೆ ನೀರು ಹೋಗಲ್ಲ, ಬ್ರ್ಯಾಂಡ್ ಬೆಂಗಳೂರೆಲ್ಲ ಎಲ್ಲ ಆಯ್ತದೆ.
ಬ್ರಾಂಡ್ ಬೆಂಗಳೂರಿನಲ್ಲಿ ಈ ರೋಡ್ ಎಷ್ಟು ಹೊಂಡ ಬೀಳ್ತಿದೆ ಅಷ್ಟು ಒಳ್ಳೇದು, ಅಷ್ಟು ಜಾಸ್ತಿ ಇದ್ದಷ್ಟು ಬ್ರ್ಯಾಂಡ್ ಬೆಂಗಳೂರಿಗೆ ಒಳ್ಳೆ ಹೆಸರು ಬರ್ತಿದೆ.
ಎಲ್ರಿಗೂ ಗ್ಯಾರಂಟಿ ಅಂತ ಬಾವುಟ ಹಾರಿಸಿದ್ದಾರೆ ತಮ್ಮ ಬೆಳೆಕಾಳು ಬೇಯಿಸ್ಕೊಳ್ಳೋಕ್ಕೋಸ್ಕರ.
ಒಂದ್ ರೋಡು ಸರಿ ಇಲ್ಲ, ಎಲ್ಲ ಗುಂಡಿಗಳೇ.
ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀವಿ ಅಂತ ಎಲ್ಲ ಕಡೆ ಹೇಳಿದ್ದಾರೆ. ರಸ್ತೆಗಳು ನೋಡಿದ್ರೆ ಹೊಂಡ ಗುಂಡಿಗಳು ಹಂಗೆ ಇದೆ. ಏನನ್ಸುತ್ತೆ, ಇವ್ರು ಬ್ರ್ಯಾಂಡ್ ಬೆಂಗಳೂರು ಮಾಡ್ತೀಯಾರಾ?
ಸುಮ್ಮನೆ ಹೇಳ್ತಾರೆ ಅಷ್ಟೇ, ಮಾತಿಗೆ ಹೇಳ್ತಾರೆ ಅಷ್ಟೇ. ಅದು ಯಾವ ಮಾಡಿದಾಗ ಮಾಡಿದ್ರು ಅಂತ ಸುಮ್ಮನೆ ಅಷ್ಟೇ. ಬ್ರ್ಯಾಂಡ್ ಬೆಂಗಳೂರು ಕಷ್ಟ ಇದೆ ಮಾಡೋದು.
ಮೋರಿ ಒಳಗೆ ಬಿದ್ದು ಸಾಯರ, ಮೋರಿ ಒಳಗೆ ನೀರು ಹೋಗಲ್ಲ, ಬ್ರ್ಯಾಂಡ್ ಬೆಂಗಳೂರೆಲ್ಲ ಎಲ್ಲ ಆಯ್ತದೆ. ನೀರೇ ಹೋಗಲ್ವಲ್ಲ ಬ ಮೋರಿ ಒಳಗಡೆ. ಸಮುದ್ರ ಬನ್ನಿ, ಕಾಮಾಖ್ಯ ಥಿಯೇಟರ್ ಡಿಪೋ ಎದುರುಗಡೆ ನೋಡಿ ಬನ್ನಿ, ಗೊತ್ತಾಗುತ್ತೆ ಸಮುದ್ರ ಯಾವುದು ಇದು ಬ್ರ್ಯಾಂಡ್ ಬೆಂಗಳೂರು ಗೊತ್ತಾಗುತ್ತೆ ಅವಾಗ.
ಅದನ್ನು ಮುಚ್ಚುತ್ತೀವಿ ಮುಚ್ಚುತ್ತೀವಿ ಅಂತ ಹೇಳ್ತಾನೆ ಇದ್ದಾರೆ, ಅದು ಇನ್ನೂ ಮುಚ್ಚಿಲ್ಲ. ಅವ್ರು ಕಾನೂನು ತಗೋತೀವಿ ಅಂತ ಹೇಳ್ತಾನೆ ಇದ್ದಾರೆ, ಅದು ಯಾವಾಗ ತಗೋತಾರೋ ಏನೋ ಅದು ನಮಗೂ ಗೊತ್ತಿಲ್ಲ.
ಸರ್, ಯಾವ ಗುಂಡಿಗಳನ್ನ ಯಾರೂ ಮುಚ್ಚೋದಿಲ್ಲ ಸರ್. ಎಲ್ಲರೂ ಅವ್ರ ಅಧಿಕಾರಕ್ಕೆ ಬರೋಕ್ಕೋಸ್ಕರ ಏನು ಬೇಕಾದ್ರೂ ಹೇಳ್ತಾರೆ. ಅದು ಬಂದಮೇಲೆ ಅವ್ರ ಬಂಡವಾಳ ಏನು ಅಂತ ಗೊತ್ತಾಗುತ್ತೆ. ಎಲ್ರಿಗೂ ಗ್ಯಾರಂಟಿ ಅಂತ ಬಾವುಟ ಹಾರಿಸಿದ್ದಾರೆ ತಮ್ಮ ಬೆಳೆಕಾಳು ಬೇಯಿಸ್ಕೊಳ್ಳೋಕ್ಕೋಸ್ಕರ. ಅದಾದ್ಮೇಲೆ ಮುಗ್ದೋಯ್ತು, ಯಾವ ಗ್ಯಾರಂಟಿನೂ ಕೊಡೋದಿಲ್ಲ, ಯಾವುದು ಕೊಡೋದಿಲ್ಲ.
ಬ್ರಾಂಡ್ ಬೆಂಗಳೂರಿನಲ್ಲಿ ಈ ರೋಡ್ ಎಷ್ಟು ಹೊಂಡ ಬೀಳ್ತಿದೆ ಅಷ್ಟು ಒಳ್ಳೇದು, ಅಷ್ಟು ಜಾಸ್ತಿ ಇದ್ದಷ್ಟು ಬ್ರ್ಯಾಂಡ್ ಬೆಂಗಳೂರಿಗೆ ಒಳ್ಳೆ ಹೆಸರು ಬರ್ತಿದೆ. ಹೊರದೇಶದಲ್ಲೆಲ್ಲ ಒಳ್ಳೆ ಹೆಸರು ಬರ್ತದೆ ನಮ್ದು. ಇನ್ನೂ ಗುಂಡಿ ಬೀಳ್ಬೇಕು, ಈ ಗುಂಡಿ ಇರೋದು ಸಾಲದು.
ಇದು ಏನೂ ಆಗ್ತಾ ಇಲ್ಲ, ಏನೂ ಆಗ್ತಾ ಇಲ್ಲ. ನಾನು ಡೈಲಿ ಇಲ್ಲಿಂದ ವಿದ್ಯಾಪೀಠ ಸರ್ಕಲಿಂದ ಎಮ್ ಜಿ ರೋಡ್ವರೆಗೂ ಟ್ರಾವೆಲ್ ಮಾಡ್ತೀನಿ. ಜೆ ಸಿ ರೋಡೇ ಇನ್ನೂ ಕ್ಲಿಯರ್ ಆಗ್ತಾ ಇಲ್ಲ. ಜೆ ಸಿ ರೋಡಿಂದ ಕೆ ಆರ್ ಮಾರ್ಕೆಟ್ ಹೋಗೋ ಫ್ಲೈಓವರು, ಫ್ಲೈಓವರ್ ಕೆಳಗಡೆ ಏನು ರೋಡ್ಸ್ ಎಲ್ಲ ಹಾಗೆ ಇದೆ. ಸ್ವಲ್ಪ ಗಾಡಿ ಇಪ್ಪತ್ತರ ಮೇಲೆ ಹೋಗೋಕ್ಕೂ ಆಗಲ್ಲ. ಎಲ್ಲಿಂದ ಆಗ್ತಾ ಇದೆ, ಏನಾಗ್ತಾ ಇದೆ, ಏನು ಫ್ರೀ ಕೊಟ್ಟಿದ್ದಾರೆ ಸರ್ಕಾರ? ಏನೂ ಮಾಡ್ತಾ ಇಲ್ಲ ಸರ್, ಬೇರೆ ಇನ್ನೊಬ್ಬರ ಮೇಲೆ ಹಾಕ್ತಾ ಇದ್ದಾರೆ ಅಷ್ಟೇ. ಏನು ಸೊಲ್ಯೂಷನ್ ಏನೂ ಸಿಗ್ತಾ ಇಲ್ಲ. ಏನು ನಡೀತಾ ಇದೆ, ಏನು ಸೊಲ್ಯೂಷನ್ ಸಿಗ್ತಾ ಇದೆ, ಏನೂ ಸಿಗ್ತಾ ಇಲ್ಲ.
ಬ್ಯಾಂಕ್ ಬೆಂಗಳೂರು ಅಂತ ಹೇಳ್ತಾರೆ ಹೊತ್ತು ಯಾವುದಕ್ಕೂ ಒಂದು ಸರಿ ಇಲ್ಲ ಸರ್. ಹೇಳ್ಬೇಕಂದ್ರೆ ರೀಸನು ಯಾವುದಕ್ಕೂ ಒಂದು ಒಂದು ಪರ್ಸೆಂಟೇಜ್ ನಾವು ಇದು ಕರೆಕ್ಟು ಇದು ತಪ್ಪು ಅಂತ ಹೇಳೋದಕ್ಕೆ ಅದಕ್ಕೂ ಇದೇ ಇಲ್ಲ. ಒಂದು ರೋಡು ಸರಿ ಇಲ್ಲ. ನಾವು ಸುಮ್ಮನೆ ಈ ಡೌನ್ ರೋಡ್ಗೆ ಹೋಗಿ ನೋಡಿ, ಫುಲ್ಲು ಮೇನ್ ರೋಡಲ್ಲೇ ಬಿಟ್ಬಿಡ್ತಾರೆ, ಅಷ್ಟು ತೊಂದರೆ. ಇವಾಗ ಈ ಸಿಲ್ಕ್ ಬೋರ್ಡ್ ಕಡೆ ಈ ಕಡೆ ಎಲ್ಲ ಫ್ಲವರ್ ಹಾಕಿದ್ದಾರೆ, ಆ ಕಡೆ ಒಂದು ಚೂರು ಜಾಗ ನೋಡಿದ್ರೆ ಫುಲ್ ಹಳ್ಳಗಳಿರ್ತವೆ. ಆ ಹಳ್ಳದಲ್ಲಿ ಇವಾಗ ನೀವು ಒಂದು ಗಂಟೆವರೆಗೂ ಓಪನ್ ಇದೆ ಅಂತೀರ, ಆ ಹೈವೇ ರೋಡಲ್ಲಿ ಎಷ್ಟು ಜನ ಎಷ್ಟು ಗಾಡಿಗಳು ಓಡಾಡ್ತವೆ. ಸಪೋಸ್ ಒಂಚೂರು ಹೆಚ್ಚು ಕಮ್ಮಿ ಆದರೆ ಯಾರ ಜೀವ ಹೋಗುತ್ತಾನೆ ಗೊತ್ತಾಗಲ್ಲ.
ಎಲ್ಲಿ ಸಹ ರೋಡ್ಗಳು ಚೆನ್ನಾಗಿದೆ, ಎಲ್ಲ ರೋಡ್ಗಳು ಅಗದಾಕ್ಬಿಟ್ಟು ಅಲ್ಲಿ ಇಲ್ಲಿ ತುಂಬ ಆಕ್ಸಿಡೆಂಟ್ಗಳಾಗತ್ತೆ, ನೀಟಾಗಿ ಮಾಡಲ್ಲ. ಏನೋ ಈ ಸತಿ ಕಾಂಗ್ರೆಸ್ಗಳಲ್ಲಿ ತುಂಬ ಕಷ್ಟ ಎಲ್ಲರಿಗೂ.
ಎಲ್ಲ ಇರೋವೆಲ್ಲ ಕಿತ್ತಾಕಿ ನಾವು ಆಟೋ ಓಡಿಸ್ತೀವಲ್ಲ, ನಮಗೆ ಎಷ್ಟು ತೊಂದರೆ ಗೊತ್ತಾ? ಎಲ್ಲನೂ ಕಿತ್ತಾಕಿ ಕಿತ್ತಾಕಿ ಒಸಿ ಎಲ್ಲ ಬಿಳೆಕಳಿಗೆ ಹೋಗಬೇಕು, ನೀವು ಹೋಗೋಕ್ಕೆ ಆಗಲ್ಲ. ಎಲ್ಲ ರೋಡು ಕಿತ್ತಾಕವ್ರೆ, ಯಾವ ಬ್ರ್ಯಾಂಡ್ ಮಾಡ್ತಾರೆ ಆ ಸಾರಕ್ಕಿಲಿ ಈ ಆಟೋ ನಿಲ್ಸ್ಕೋಕೆ ಪಾರ್ಕ್ ಈ ಥರ ಥರ ಮಾಡಿದರು. ಇವಾಗ ಅದೇನೋ ಫುಟ್ಪಾತ್ ಥರ ಮಾಡಿದ್ದಾರೆ. ಗಾಡಿ ಎಲ್ಲಿ ನಿಲ್ಸ್ಕೊತಾರೆ ಏನು? ಇರೋ ರೋಡ ಚಿಕ್ಕದು ಮಾಡವ್ರೆ, ಅದು ಏನಕ್ಕೆ ಅಂತ ಅರ್ಥ ಆಗ್ತಾ ಇಲ್ಲ.
ಬ್ರ್ಯಾಂಡ್ ಬೆಂಗಳೂರು ಮಾಡಲ್ಲ, ಯಾವ ಬೆಂಗಳೂರು ಮಾಡಲ್ಲ ಅವರು. ಎಲ್ಲರನ್ನ ಹಾಳು ಮಾಡಿಕ್ತಾರೆ. ಅವ್ರು ರಾಜಕೀಯಕ್ಕೆ ಬಂದು ಏನು ಮಾಡಿದ್ದಾರೆ? ಬಡವ್ರ ಬಗ್ಗರಿಗೆ ಏನು ಅವರು ಹೆಲ್ಪ್ ಮಾಡಿದ್ದಾರೆ? ಯಾವುದೂ ಇಲ್ಲ. ಅವ್ರು ಬದುಕೋದು ಅವ್ರು ನೋಡ್ತಾರೆ. ನಾವು ಹಿಂಗೆ ದುಡಿಬೇಕು, ಹಿಂಗೆ ತಿನ್ನಬೇಕು, ಹಿಂಗೆ ಸಾಯ್ಬೇಕು. ಏನಪ್ಪ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮಗೆ? ಮೂರು ಜನಕ್ಕೆ ಆರು ಕೆ ಜಿ ಅಕ್ಕಿ ಕೊಡ್ತಾರೆ ಒಂದು ತಿಂಗಳಿಗೆ. ಒಂದು ತಿಂಗಳವರೆಗೂ ಆರು ಕೆ ಜಿ ಅಕ್ಕಿ ಅವರೇ ತಿ ಅವರು ಹಂಗೆ ತಿಂತಾರಾ? ಹಾಂ, ಅವ್ರು ಯಾವ ಅಕ್ಕಿ ತಿಂತಾರೆ? ನಮಗೆ ಕೊಡೋ ಅಕ್ಕಿ ತಿಂತಾರ ಅವರು? ಹಾಂ, ಒಂದು ಕಡೆ ಗಂಜಿ ಆಗುತ್ತೆ, ಇಲ್ಲ ಒಂದು ಕಡೆ ಮುದ್ದೆ ಆಗುತ್ತೆ, ಇಲ್ಲ ಒಂದು ಕಡೆ ಮುಳ್ಳಕ್ಕಿ ಆಗುತ್ತೆ. ಆರು ಕೆ ಜಿ ಅಕ್ಕಿ ಒಂದು ಮನ್ಷನಿಗೆ ಮೂರು ಕೆ ಜಿ ಅಕ್ಕಿ ಕೊಟ್ಟರೆ ಅವ್ನು ಒಂದು ತಿಂಗಳೆಲ್ಲ ಜೀವನ ಮಾಡೋಕ್ಕಾಗತ್ತಾ? ಇವ್ರು ರಾಜಕೀಯಕ್ಕೆ ಬಂದು ಏನು ಮಾಡಿದ್ದಾರೆ? ನಮ್ಗೆ ಅನುಕೂಲ ಏನು ಮಾಡಿದ್ದಾರೆ?
ಒಂದ್ ರೋಡು ಸರಿ ಇಲ್ಲ, ಎಲ್ಲ ಗುಂಡಿಗಳೇ. ಈಗ ಅವ್ರು ಹೊಸ ಸಿಗ್ನಲ್ ಮಾಡ್ತಾರ, ರೋಡ್ ಕಟಿಂಗ್ ಅಂತ ಮಾಡೋರು, ಅದನ್ನೆಲ್ಲ ಆಗದೆ ಹಂಗೆ ಬಿಟ್ಬಿಡೋರೆ. ಫಾಸ್ಟ್ ಆಗಿ ಗಾಡಿಗಳು ಬರ್ತಾವಲ್ಲ, ಬ್ರೇಕ್ ಹೊಡಿತಾವೆ. ಹಿಂದ್ಗಡೆ ಹಿಂದ್ಗಡೆ ಆಕ್ಸಿಡೆಂಟ್ಗಳು ತುಂಬಾ ಆಯ್ತಾವೆ ಬೆಂಗಳೂರಲ್ಲಿ. ಹೊಸ ಎಲ್ಲಾ ಸಿಗ್ನಲ್ಗಳಲ್ಲೂ ಅದೇ ತರ ಪ್ರಾಬ್ಲಮ್ ಆಗ್ಬಿಟ್ಟಿದೆ. ಅವರು ಸಿಮೆಂಟ್ ಮೇಲ್ಗಡೆ ಪ್ಲಾಸ್ಟಿಂಗ್ ಮಾಡ್ತಾನೆ ಇಲ್ಲ, ಬಿಟ್ಬಿಟ್ಟವ್ರು ಹಂಗೇನೆ ಮೋರಿ ತರ ಮಾಡ್ಬಿಟ್ಟು.
ಸಾಧ್ಯವೇ ಇಲ್ಲ ಸರ್. ಯಾವ ಗಲ್ಲಿ ನೋಡಿದ್ರು ಕಸ ಕಡ್ಡಿಗಳು, ಹಳ್ಳ ಕೊಳ್ಳೆಗಳು. ಈ ನಡುವೆಂತೂ ಜಾಸ್ತಿ ಆಗ್ಬಿಟ್ಟಿದೆ. ಈಗ ಒಂದು ಎರಡು ವರ್ಷದಿಂದ ಈಚೆಗಂತೂ ಜಾಸ್ತಿ ಆಗ್ಬಿಟ್ಟಿದೆ.